ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ನಿನ್ನೆ ನಾನೊಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ 2025ರ TETಗೆ ಸಂಬಂಧಪಟ್ಟ ಹಾಗೆ ಹೊಸ ಪಠ್ಯಕ್ರಮ ಅಂತ ಹೇಳಿಬಿಟ್ಟು. ಸೊ ಆ ವಿಡಿಯೋಗೆ ತುಂಬ ಜನ ಮ್ಯಾಥ್ಸ್ ಹಾಗೆ ಸೈನ್ಸ್ ಸ್ಟೂಡೆಂಟ್ಸು ಕಮೆಂಟ್ಸ್ನ ಮಾಡಿದ್ದೀರಾ, ಮ್ಯಾಥ್ಸ್ ಮತ್ತು ಸೈನ್ಸ್ ಸಿಲೆಬಸ್ ಹೇಳಿ ಅಂತ ಅಂದ್ಬಿಟ್ಟು. ಸೊ ಯಾರೆಲ್ಲ paper 1, paper 2 maths and science students ಇದ್ದೀರಾ, ಅವರಿಗೆ ಈ ವಿಡಿಯೋನ ನಾನು ಸ್ಪೆಷಲಿ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರಿಗೂ ಕೂಡ ಆದಷ್ಟು ಶೇರ್ ಮಾಡಿ ವಿಡಿಯೋನ, ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಜೊತೆಗೆ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಪೂರ್ತಿ ವಿಡಿಯೋನ ನೋಡಿ. ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಹಾಗೆ EVS ಆಗಿರ್ಬೋದು. ಪೇಪರ್ 1ಗೆ ಪರಿಸರ ಅಧ್ಯಯನ ಅಂತ ಏನೋ ಒಂದು ಚಾಪ್ಟರ್, ಒಂದು ಸಬ್ಜೆಕ್ಟೇ ಇದೆ 30 ಮಾರ್ಕ್ಸಿಗೆ. ಸೊ EVS paper 1ನಲ್ಲಿ ಮಾತ್ರ ಬರುತ್ತೆ ಅದು. ಪೇಪರ್ 2 ಅಂತ ಬಂದಾಗ ಸೈನ್ಸ್ ಇರುತ್ತೆ, ವಿತ್ ಪೆಡಗಾಗಿ, ಸೈನ್ಸ್ ವಿತ್ ಪೆಡಗಾಗಿ, ಬೋಧನಾಶಾಸ್ತ್ರ. ಸೊ ಇದೆಲ್ಲವನ್ನು ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ಸಿಲೆಬಸ್ನ ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಸಿಲೆಬಸ್ನ ನಾವು ನೋಡ್ಕೊಂಬರೋಣ. ಸ್ನೇಹಿತರೆ, ನಾನು ಆಗಲೇ ಹೇಳ್ದಂಗೆ paper 1 ಆ್ಯಂಡ್ paper 2 ಅಂತ ಹೇಳಿ ನಾನು ಡಿವೈಡ್ ಮಾಡ್ಕೊಂಡಿದ್ದೀನಿ. ಪೇಪರ್ 1ನಲ್ಲಿ ಸೈನ್ಸ್ ಮತ್ತು ಸೈನ್ಸ್ ಬರೋದಿಲ್ಲ, ಪರಿಸರ ಅಧ್ಯಯನ ಬರುತ್ತೆ. ಅದರಲ್ಲಿ ಸ್ವಲ್ಪ ಸೈನ್ಸ್ ಇನ್ಕ್ಲೂಡ್ ಆಗಿರುತ್ತೆ, ಒಂದು 10 to 20%. ಇದೆಲ್ಲವೂ ಕೂಡ ಪರಿಸರ ಅಧ್ಯಯನ, ಹಾಗೆಯೇ ಬೋಧನಾಶಾಸ್ತ್ರ, ಸಮಾಜಶಾಸ್ತ್ರ, ಇದೆಲ್ಲ ಕೂಡ ಪರಿಸರ ಅಧ್ಯಯನಕ್ಕೆ ಬರುತ್ತೆ. ಸೊ ಪೇಪರ್ 1 ಅಂತ ಬಂದಾಗ ಇಲ್ಲಿ ನಿಮಗೆ ಮ್ಯಾಥ್ಸಲ್ಲಿ ಮತ್ತು ಪರಿಸರ ಅಧ್ಯಯನದಲ್ಲಿ ಬೇರೆ ಬೇರೆ ಸಿಲೆಬಸ್ ಇರುತ್ತೆ. ಪೇಪರ್ 2 ಅಂತ ಬಂದಾಗ ಸ್ವಲ್ಪ ಅಡ್ವಾನ್ಸ್ಡ್ ಆಗಿರುತ್ತೆ, ಪೇಪರ್ 1ಗಿಂತ ಪೇಪರ್ 2 ಸ್ವಲ್ಪ ಅಡ್ವಾನ್ಸ್ಡ್ ಆಗಿರುತ್ತೆ. ಸೊ ಪೇಪರ್ 1ನಲ್ಲಿ ನಿಮಗೆ ಮ್ಯಾಥಮೆಟಿಕ್ಸ್ ಬಂದು 30 ಮಾರ್ಕ್ಸಿಗೆ ಇರುತ್ತೆ. ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಿದ್ದೀರಾ ಅಲ್ವಾ? ಸೊ 30 ಮಾರ್ಕ್ಸಿಗೆ ಇರುತ್ತೆ ನಿಮಗೆ. ಈ 30 ಮಾರ್ಕ್ಸ್ನ ಅವರು ಡಿವೈಡ್ ಮಾಡ್ಕೊಂಡಿದ್ದಾರೆ ಹೇಗೆ ಅಂತ ಹೇಳಿದ್ರೆ, ಗಣಿತ ವಿಷಯಕ್ಕೆ ಮಾತ್ರ ಸಂಬಂಧಪಟ್ಟ ಹಾಗೆ ನಿಮಗೆ 15 ಮಾರ್ಕ್ಸಿಗೆ ಪ್ರಶ್ನೆಯನ್ನು ಕೇಳ್ತಾರೆ. ಸೊ 15 ಮಾರ್ಕ್ಸ್ಗೆ 15 ಮಾರ್ಕ್ಸ್ ಅಂದರೆ ಒಂದು ಪ್ರಶ್ನೆಗೆ ಒಂದು ಮಾರ್ಕ್ಸ್ನ ಹಾಗೆ. ಸೊ 30 ಪ್ರಶ್ನೆ ಇರುತ್ತಲ್ಲ, ಸೊ 15 ಪ್ರಶ್ನೆಗಳನ್ನು 15 ಮಾರ್ಕ್ಸ್ಗೆ ಈ ಒಂದು ಗಣಿತ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಕೇಳ್ತಾರೆ. ಇನ್ನು 15 ಮಾರ್ಕ್ಸ್ ಏನು ಮಾಡ್ತಾರೆ ಅಂತಂದರೆ, ಇಲ್ಲಿ ನೋಡಿ, ಇಲ್ಲಿ ಪೆಡಗಾಗಿ ಇಶ್ಯೂಸ್ಗೆ ಸಂಬಂಧಪಟ್ಟ ಹಾಗೆ, ಬೋಧನಾಶಾಸ್ತ್ರಕ್ಕೆ, ಗಣಿತ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ 15 ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ 15 + 15 ಎಷ್ಟಾಯಿತು? 30 ಆಯಿತು. ಸೊ ಇಲ್ಲಿ ನಾವು ಗಣಿತ ಅಂತ ಬಂದಾಗ ಯಾವೆಲ್ಲ ವಿಷಯಗಳ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ, ಪೇಪರ್ 1ನಲ್ಲಿ ಗಣಿತಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಸಿಲೆಬಸ್ನ ಇಟ್ಟಿರ್ತಾರೆ ಅಂತಂದರೆ, ನೋಡಿ ಇಲ್ಲಿ ರೇಖಾಗಣಿತ ಆಗಿರ್ಬೋದು, ಹಾಗೆಯೇ ಆಕೃತಿಗಳು ಮತ್ತು ರೂಪಾಂತರ ಅರ್ಥೈಸುವಿಕೆ ಆಗಿರ್ಬೋದು, ಸುತ್ತಮುತ್ತ ಇರುವಂತಹ ಒಂದು ಘನ ವಸ್ತುಗಳ ಬಗ್ಗೆ ಆಗಿರ್ಬೋದು, ಸಂಖ್ಯೆಗಳು ಅಂತ ಬಂದಾಗ ಬೆಸ ಸಂಖ್ಯೆ ಆಗಿರ್ಬೋದು, ಸಮಸಂಖ್ಯೆಗಳ ಬಗ್ಗೆ ಕೇಳ್ತಾರೆ. ಇನ್ನು ವ್ಯವಕಲನ ಮತ್ತು ಸಂಕಲನ, ಕೂಡಿಸುವಿಕೆ ಆಗಿರ್ಬೋದು, ಕಳೆಯುವಿಕೆ ಆಗಿರ್ಬೋದು, ಹಾಗೆ ಗುಣಾಕಾರ ಮತ್ತು ಭಾಗಾಕಾರ, ಇನ್ನು ಭಾಗಿಸುವಿಕೆ ಆಗಿರ್ಬೋದು, ಹಾಗೆಯೇ ಗುಣಿಸುವಿಕೆ ಆಗಿರ್ಬೋದು, ಮಾಪನ ಮಾಡೋದು, ತೂಕ, ಟೈಮ್ ಆಗಿರ್ಬೋದು, ಗಾತ್ರ, ದತ್ತಾಂಶ ನಿರ್ವಹಣೆ, ಪ್ಯಾಟರ್ನ್ಸ್ ಆಗಿರ್ಬೋದು, ಹಣ, ಇದೆಲ್ಲವೂ ಕೂಡ ಏನು ಪೇಪರ್ 1ನಲ್ಲಿ ಗಣಿತಕ್ಕೆ ಸಂಬಂಧಪಟ್ಟ ಹಾಗೆ ಗಣಿತ ವಿಷಯ ಅಂತ ಬಂದಾಗ ಇದಿಷ್ಟು ಸಿಲೆಬಸ್ ಇರುತ್ತೆ. ಸೊ ನೀವು ಇದಕ್ಕೆ ಏನು ಮಾಡ್ತೀರಾ ಅಂತಂದರೆ, 1ನೇ ಕ್ಲಾಸಿಂದ 5ನೇ ತರಗತಿಯವರೆಗೆ ಇರುವಂತಹ ಎಲ್ಲ ಗಣಿತ ಟೆಕ್ಸ್ಟ್ ಬುಕ್ಸ್ಗಳನ್ನ ನೀವು ನೀಟಾಗಿ ಓದ್ಕೊಳ್ಬೇಕಾಗುತ್ತೆ. ಅಲ್ಲಿ ಇರ್ತಕ್ಕಂತಹ ಪ್ರತಿಯೊಂದು ಪ್ರಾಬ್ಲಮ್ಸ್ನ ನೀವು ಕುತ್ಕೊಂಡು ಸಾಲ್ವ್ ಮಾಡಬೇಕಾಗುತ್ತೆ. ಸೊ ಹಿಂಗೆ ಮಾಡೋದ್ರಿಂದ ನೀವು ಗಣಿತ ಪೇಪರ್ 1 ಆರಾಮಾಗಿ ಪಾಸ್ ಮಾಡ್ಕೊಳ್ತೀರಾ. 15 ಮಾರ್ಕ್ಸ್ ನಿಮ್ಗೆ ಆರಾಮಾಗಿ ಬಂದ್ಬಿಡುತ್ತೆ ಇಲ್ಲಿ. ಇನ್ನು ಗಣಿತ ಬೋಧನಾಶಾಸ್ತ್ರ ಅಂದರೆ ಪೆಡಗಾಗಿಕಲ್ ಇಶ್ಯೂಸ್ ಅಂತ ಬಂದಾಗ ಇಲ್ಲಿ ಏನೇನಿರುತ್ತೆ, ಇಲ್ಲಿ ಕೂಡ ನಿಮಗೆ 15 ಪ್ರಶ್ನೆಗಳಿರುತ್ತೆ, 15 ಮಾರ್ಕ್ಸಿಗಿರುತ್ತೆ. ಸೊ ಇಲ್ಲಿ ಏನೇನು ಕೊಟ್ಟಿರ್ತಾರೆ ಸಿಲೆಬಸ್ ಅಂತಂದರೆ, ಮ್ಯಾಥಮೆಟಿಕ್ಸ್ ಅಂದರೆ ತಾರ್ಕಿಕ ಚಿಂತನೆಯ ಪ್ರಕೃತಿ. ಇಲ್ಲಿ ಏನಿರುತ್ತೆ, ಮಕ್ಕಳ ಒಂದು ಚಿಂತನೆ ಮತ್ತು ತಾರ್ಕಿಕ ಮಾದರಿಗಳನ್ನು ನಾವು ಮಕ್ಕಳಿಗೆ ಯಾವ ರೀತಿಯಾಗಿ ಅರ್ಥ ಮಾಡಿಸ್ತೀವಿ, ಹಾಗೆಯೇ ಅರ್ಥ ಮಾಡಿಸೋದಕ್ಕೆ ಏನೆಲ್ಲ ನಾವು ಟೆಕ್ನಿಕ್ಸ್ನ ಬಳಸ್ತೀವಿ ಅನ್ನೋದು ಒಂದು ಟಾಪಿಕ್ ಆಗಿರುತ್ತೆ. ಇನ್ನು ಪಠ್ಯಕ್ರಮದಲ್ಲಿ ಗಣಿತಶಾಸ್ತ್ರದ ಸ್ಥಾನ. ಸೊ ನಮಗೆ ಸಿಲೆಬಸ್ ಇದು ಒಂದೇ ಅಲ್ಲ, ಗಣಿತ ಮಾತ್ರ ಅಲ್ಲ ಅಲ್ವಾ. ಪಠ್ಯಕ್ರಮ ಅಂತ ಬಂದಾಗ ನಮಗೆ social science ಇರುತ್ತೆ, ಇಂಗ್ಲೀಷ್ ಇರುತ್ತೆ, ಕನ್ನಡ ಇರುತ್ತೆ, ಸೈನ್ಸ್ ಇರುತ್ತೆ. ಸೊ ಅದರಲ್ಲಿ ಮ್ಯಾಥಮೆಟಿಕ್ಸ್ ಕೂಡ. ಸೊ ಗಣಿತಶಾಸ್ತ್ರದ ಸ್ಥಾನ ಏನು, ಇಡೀ ಪಠ್ಯಕ್ರಮದಲ್ಲಿ ಗಣಿತಶಾಸ್ತ್ರದ ಸ್ಥಾನ ಏನು, ಹಾಗೆಯೇ ಗಣಿತದ ಭಾಷೆ ಆಗಿರ್ಬೋದು, ಸಮುದಾಯ ಗಣಿತ, ಔಪಚಾರಿಕ ಮತ್ತು ಅನೌಪಚಾರಿಕ ವಿಧಾನಗಳ ಮುಖಾಂತರ ಮೌಲ್ಯಮಾಪನ ಮಾಡೋದಾಗಿರ್ಬೋದು, ನಾವು ಬೋಧನೆ ಮಾಡುವಂತಹ ಸಂದರ್ಭದಲ್ಲಿ ಬರುವಂತಹ ಸಮಸ್ಯೆಗಳ ಬಗ್ಗೆ ಕೇಳ್ತಾರೆ. ಹಾಗೆ ದೋಷ ವಿಶ್ಲೇಷಣೆ ಮತ್ತು ಕಲಿಕೆ ಮತ್ತು ಬೋಧನೆಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಅಂಶಗಳಿರುತ್ತೆ. ಇನ್ನು ವಿಶ್ಲೇಷಣಾತ್ಮಕ ಮತ್ತು ಪರಿಹಾರ ಬೋಧನೆ, ರೆಮಿಡಿಯಲ್ teaching ಅಂತ ಏನು ಹೇಳ್ತೀವಲ್ಲ, ಸೊ ಅದು ಪರಿಹಾರ ಬೋಧನೆ. ಇದಿಷ್ಟು ಏನು ಪೆಡಗಾಗಿಕಲ್ ಇಶ್ಯೂಸ್ಗೆ ಸಂಬಂಧಪಟ್ಟ ಹಾಗೆ ಗಣಿತದಲ್ಲಿ ಬರುವಂಥದ್ದು. ಸೊ ಗಣಿತಕ್ಕೆ ಸಂಬಂಧಪಟ್ಟ ಹಾಗೆ ಪೇಪರ್ 1ರಲ್ಲಿ ನೀವು ಇಷ್ಟು ಸಿಲೆಬಸ್ನ ನೀಟಾಗಿ ಕವರ್ ಮಾಡ್ಕೊತಾ ಬಂತು ಅಂತಂದರೆ ಖಂಡಿತ ಪೇಪರ್ 1 ಏನು ಮ್ಯಾಥ್ಸಲ್ಲಿ ನೀವು ಖಂಡಿತವಾಗ್ಲೂ ಸ್ಕೋರ್ ಮಾಡೇ ಮಾಡ್ತೀರಾ. ಸೊ ಇದಿಷ್ಟು ಏನು ಗಣಿತಕ್ಕೆ ಸಂಬಂಧಪಟ್ಟ ಹಾಗೆ 30 ಕ್ವೆಶನ್ಸ್ನ ನೀವು ತಿಳ್ಕೊಂಡ್ರಿ, ಸಾರಿ ಸಿಲೆಬಸ್ನ ನೀವು ತಿಳ್ಕೊಂಡ್ರಿ 30 ಪ್ರಶ್ನೆಗೆ ಸಂಬಂಧಪಟ್ಟ ಹಾಗೆ. ಇನ್ನು ಎರಡನೇದಾಗಿ ಪರಿಸರ ಅಧ್ಯಯನ. ಸೊ ಪರಿಸರ ಅಧ್ಯಯನ EVS ಅಂತ ಕೂಡ ಹೇಳ್ತಾರೆ, ಎನ್ವಿರಾನ್ಮೆಂಟಲ್ ಸೈನ್ಸ್ ಅಂತ. ಸೊ ಈ ಒಂದು ಎನ್ವಿರಾನ್ಮೆಂಟಲ್ ಸೈನ್ಸ್ನಲ್ಲಿ ವಿಜ್ಞಾನ ಕೂಡ ಇನ್ಕ್ಲೂಡ್ ಆಗಿರುತ್ತೆ ಸ್ವಲ್ಪ ಮಟ್ಟಿಗೆ. ಇದು ಎಷ್ಟು 30 ಪ್ರಶ್ನೆ ಇರುತ್ತೆ, ಅಂದರೆ 30 ಮಾರ್ಕ್ಸ್ಗೆ ಒಂದೊಂದು ಪ್ರಶ್ನೆ ಒಂದೊಂದು ಮಾರ್ಕ್ಸ್ ಇರುತ್ತೆ. ಸೊ ಇಲ್ಲಿ ಪರಿಸರ ಅಧ್ಯಯನ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ 15 ಪ್ರಶ್ನೆಗಳಿರುತ್ತೆ. ಇನ್ನು ಪೆಡಗಾಗಿಕಲ್ ಇಶ್ಯೂಸ್ ಅಂತ ಬಂದಾಗ 15 ಪ್ರಶ್ನೆ ಇರುತ್ತೆ. ಸೊ 15 ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ, ಇನ್ನು 15 ಉಪಾಧ್ಯಾಯನಕ್ಕೆ ಸಂಬಂಧಪಟ್ಟ ಹಾಗೆ ಇರುತ್ತೆ. ಇನ್ನು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಇರುತ್ತೆ ಪರಿಸರ ಅಧ್ಯಯನ ಅಂತ ಬಂದಾಗ, ಕುಟುಂಬ ಮತ್ತು ಸ್ನೇಹಿತರು, ಇದು ಮೊದಲನೇ ಒಂದು ಚಾಪ್ಟರ್ ಆಗಿರುತ್ತೆ. ಕುಟುಂಬ ಮತ್ತು ಸ್ನೇಹಿತರು, ಅಲ್ಲಿ ಸಂಬಂಧಗಳಾಗಿರ್ಬೋದು, ಕುಟುಂಬದಲ್ಲಿರ್ತಕ್ಕಂತಹ ಸಂಬಂಧಗಳ ಒಂದು ವಿಚಾರ ಆಗಿರ್ಬೋದು, ಕೆಲಸ ಮತ್ತು ಆಟಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು, ಪ್ರಾಣಿಗಳು, ಸಸ್ಯಗಳ ಬಗ್ಗೆ ಈ ಒಂದು ಚಾಪ್ಟರ್ ಒಳಗೊಂಡಿರುತ್ತೆ. ಇನ್ನು ಆಹಾರ, ಯಾವ ಆಹಾರ ಉತ್ತಮ ಆಹಾರ, ಯಾವುದನ್ನು ಸೇವಿಸಬೇಕು, ಪ್ರೋಟೀನ್ಗಳ ಬಗ್ಗೆ ಆಗಿರ್ಬೋದು. ಸೊ ಇದೆಲ್ಲವೂ ಆಹಾರದಲ್ಲಿ ಒಳಗೊಂಡಿರುತ್ತೆ. ಆಶ್ರಯ, ನೀರು, ಪ್ರಯಾಣ, ನಾವು ಮಾಡುವಂತಹ ಮತ್ತು ರಚಿಸುವಂತಹ ವಸ್ತುಗಳು, ಇದೆಲ್ಲ ಏನು ಪರಿಸರ ಅಧ್ಯಯನದಲ್ಲಿ ಬರ್ತಕ್ಕಂತಹ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಸಿಲೆಬಸ್ ಆಗಿರುತ್ತೆ.
ಸೊ ಇದಾದ ನಂತರ ಪೆಡಗಾಗಿಕಲ್ ಇಶ್ಯೂಸ್ ಅಂತ ಬಂದಾಗ ಪರಿಸರ ಅಧ್ಯಯನದ ಒಂದು ಪರಿಕಲ್ಪನೆ ಆಗಿರ್ಬೋದು, ಅದರ ಒಂದು ವ್ಯಾಪ್ತಿ, ಹಾಗೆಯೇ ಪರಿಸರದ ಮಹತ್ವ, ಯಾಕೆ ನಮಗೆ ಪರಿಸರ ಇಂಪಾರ್ಟೆಂಟು, ಸಮಗ್ರ ಪರಿಸರದ ಅಧ್ಯಯನ ಆಗಿರ್ಬೋದು, ಹಾಗೆಯೇ ಪರಿಸರ ಅಧ್ಯಯನ ಹಾಗೆ ಪರಿಸರ ಶಿಕ್ಷಣ ಅಂತಲೇ ಒಂದು ಕಾನ್ಸೆಪ್ಟನ್ನ ನಿಮಗೆ ಇಟ್ಟಿದ್ದಾರೆ. ಇನ್ನು ಕಲಿಕೆಯ ತತ್ವಗಳಾಗಿರಬಹುದು, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನಗಳ ಸಂಬಂಧ ಮತ್ತು ಅದರ ಒಂದು ವ್ಯಾಪ್ತಿ ಏನಿದೆ, ಇನ್ನು ಪರಿಕಲ್ಪನೆಗಳ ಪ್ರಸ್ತಾಪ, ಚಟುವಟಿಕೆಗಳು, ಪ್ರಯೋಗಶೀಲತೆ ಮತ್ತು ಪ್ರಾಯೋಗಿಕ ಕೆಲಸಗಳ ಬಗ್ಗೆ ಚರ್ಚೆ ಆಗಿರಬಹುದು, ಬೋಧನೆ ಮತ್ತು ಸಾಧನೆಗಳು, ಇನ್ನು ಸಮಸ್ಯೆಗಳು. ಇದಿಷ್ಟು ಏನು ಅಂತ ಹೇಳಿದ್ರೆ ಪೆಡಗಾಗಿಕಲ್ ಇಶ್ಯೂಸ್ಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಪರಿಸರ ಅಧ್ಯಯನದಲ್ಲಿ ಬರ್ತಕ್ಕಂತಹ ಸಿಲೆಬಸ್ ಆಗಿರುತ್ತೆ. ಸೊ ಇಲ್ಲಿ ಕೂಡ ಏನು 15 ಪ್ರಶ್ನೆಯನ್ನು ವಿಷಯಕ್ಕೆ, ಇನ್ನು 15 ಪ್ರಶ್ನೆಯನ್ನು ಬೋಧನಾ ಶಾಸ್ತ್ರಕ್ಕೆ ಡಿವೈಡ್ ಮಾಡಿದ್ದಾರೆ. 30 ಕ್ವಶನ್ಸ್, 30 ಪ್ರಶ್ನೆಗಳು 30 ಮಾರ್ಕ್ಸ್ಗೆ. ಸೊ ಪರಿಸರ ಅಧ್ಯಯನ ಹಾಗೆಯೇ ಗಣಿತದ ಬಗ್ಗೆ ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ ಪೇಪರ್ 1ಗೆ ಸಂಬಂಧಪಟ್ಟ ಹಾಗೆ. ಇನ್ನು ನೆಕ್ಸ್ಟು ಪೇಪರ್ 2 ಅಂತ ಬಂದಾಗ ಗಣಿತ ಮತ್ತು ವಿಜ್ಞಾನ ಏನು ಸಿಲೆಬಸ್ ಇದೆ. ಸೊ ಪೇಪರ್ 1ಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಅಡ್ವಾನ್ಸ್ಡ್ ಆಗಿರುತ್ತೆ ಅಂತ ಹೇಳಿದೆ. ಇಲ್ಲಿ ಗಣಿತ ಮತ್ತು ವಿಜ್ಞಾನ ಶಿಕ್ಷಕರಿಗೆ ಗಣಿತ ಮತ್ತು ವಿಜ್ಞಾನ 60 ಮಾರ್ಕ್ಸಿಗೆ ಇರುತ್ತೆ, 60 ಪ್ರಶ್ನೆಗಳನ್ನು ನಿಮಗೆ ಇಟ್ಟಿರ್ತಾರೆ. ಸೊ ಈ ಒಂದು 60 ಪ್ರಶ್ನೆಗಳಲ್ಲಿ ಗಣಿತಕ್ಕೆ 30 ಪ್ರಶ್ನೆ ಮತ್ತು ವಿಜ್ಞಾನಕ್ಕೆ 30 ಪ್ರಶ್ನೆ ಇಟ್ಟಿರ್ತಾರೆ. ಸೊ ಇಲ್ಲಿ ಕೂಡ ಆ 30 ಪ್ರಶ್ನೆ ಏನಿದೆ, ಗಣಿತಕ್ಕೆ 30 ಪ್ರಶ್ನೆ ಅಂತ ಹೇಳ್ದಲ್ವಾ, ಅದರಲ್ಲಿ ಕೂಡ ಡಿವೈಡ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಪೇಪರ್ 1ನಲ್ಲಿ 30 ಮಾರ್ಕ್ಸ್ ಗಣಿತಕ್ಕೆ ಏನಿತ್ತು ಅದರಲ್ಲಿ ವಿಷಯ ಮತ್ತು ಪೆಡಗಾಗಿಗೆ 15 15 ಅಂತ ಡಿವೈಡ್ ಮಾಡ್ಕೊಂಡಿದ್ರು. ಬಟ್ ಇಲ್ಲಿ ಪೇಪರ್ 2ನಲ್ಲಿ ಏನಾಗುತ್ತೆ ಅಂದರೆ ನೋಡಿ, ಇಲ್ಲಿ ಗಣಿತಕ್ಕೆ 30 ಕ್ವೆಶನ್ಸ್ ಇರುತ್ತೆ 30 ಮಾರ್ಕ್ಸಿಗೆ. ಈ 30 ಮಾರ್ಕ್ಸ್ನಲ್ಲಿ ಕೇವಲ 20 ಪ್ರಶ್ನೆಗಳು ಮಾತ್ರ ಏನಕ್ಕಿರುತ್ತೆ ಅಂದರೆ ವಿಷಯಕ್ಕಿರುತ್ತೆ. ಇನ್ನು 10 ಮಾರ್ಕ್ಸ್ ಪೆಡಗಾಗಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳನ್ನು ರೈಸ್ ಮಾಡ್ತಾರೆ. ಸೊ ನೋಡೋಣ ಸಿಲೆಬಸ್ ಇವಾಗ. ಪೇಪರ್ 2 ಗಣಿತಕ್ಕೆ ಸಂಬಂಧಪಟ್ಟ ಹಾಗೆ ವಿಷಯ ನೋಡಿ, ಸಂಖ್ಯಾ ಪದ್ಧತಿ ಆಗಿರ್ಬೋದು, ಸಂಖ್ಯೆಗಳ ಅರಿವು. ಸೊ ಇದೆಲ್ಲ ಪೇಪರ್ 1ಅಲ್ಲಿ ಇರಲಿಲ್ಲ. ಪೇಪರ್ 1 ಮತ್ತು ಪೇಪರ್ 2ಗೆ ಕಂಪ್ಲೀಟ್ ಆಗಿ ಡಿಫ್ರೆನ್ಸ್ ಇರುತ್ತೆ syllabus. So paper 2 syllabus ಇವಾಗ ನಾನು ಹೇಳ್ತಾ ಇದ್ದೀನಿ. ಸಂಖ್ಯಾ ಪದ್ಧತಿ ಆಗಿರ್ಬೋದು, ಸಂಖ್ಯೆಗಳ ಅರಿವು, ಸಂಖ್ಯೆಗಳ ಜೊತೆಗೆ ನಾವು ಯಾವ ಯಾವ ರೀತಿಯಾಗಿ ಎಲ್ಲ ಅದನ್ನು ಬಳಸ್ಕೊಳ್ಬೋದು ಅಂತ ಹೇಳಿ ಸಂಖ್ಯೆಗಳೊಂದಿಗೆ ಆಟ ಅಂತಕ್ಕಂತಹ ಒಂದು ಚಾಪ್ಟರ್ನ ಇಟ್ಟಿದ್ದಾರೆ. ಪೂರ್ಣಾಂಕಗಳಾಗಿರ್ಬೋದು, ಋಣಾತ್ಮಕ ಸಂಖ್ಯೆ ಮತ್ತು ಪೂರ್ಣಾಂಕಗಳು, ಭಿನ್ನರಾಶಿಗಳಾಗಿರ್ಬೋದು, ಬೀಜಗಣಿತ, ಬೀಜಗಣಿತದ ಪರಿಚಯ, ಅನುಪಾತ ಮತ್ತು ಸಮಾನುಪಾತ, ರೇಖಾಗಣಿತ. ಸೊ ರೇಖಾಗಣಿತ ಪೇಪರ್ 1ನಲ್ಲಿ ಕೂಡ ಇತ್ತು, ಇರುತ್ತೆ. ಫಸ್ಟ್ ಸ್ಟ್ಯಾಂಡರ್ಡಿಂದ ಫಿಫ್ತ್ ಸ್ಟ್ಯಾಂಡರ್ಡ್ ತನಕ ಇರ್ತಕ್ಕಂತಹ ಮಕ್ಕಳಿಗೆ ರೇಖಾಗಣಿತ, ಬೀಜಗಣಿತ ಇಟ್ಟಿರ್ತಾರೆ. ಬಟ್ ಪೇಪರ್ 2 ಅಂತ ಬಂದಾಗ ಸ್ವಲ್ಪ ಅಡ್ವಾನ್ಸ್ಡ್ ಆಗಿರುತ್ತೆ. ಸೊ ಇದಾಯ್ತಲ್ಲ, ರೇಖಾಗಣಿತ ಆಯಿತು, ಅನುಪಾತ ಮತ್ತು ಸಮಾನುಪಾತದ ಬಗ್ಗೆ ತಿಳ್ಕೋಬೇಕಾಗುತ್ತೆ ನೀವು, ನೆಕ್ಸ್ಟ್ ಸಿಲೆಬಸ್ನ ನೋಡಿ ಓದ್ಕೊಳ್ಬೇಕಾಗುತ್ತೆ. ರೇಖಾಗಣಿತದ ಮೂಲಭೂತ ಕಲ್ಪನೆಗಳು, ಹಾಗೆಯೇ ಪ್ರಾಥಮಿಕ ಆಕೃತಿಗಳ ಬಗ್ಗೆ ಅರಿವು ಆಗಿರ್ಬೋದು, ಹಾಗೆಯೇ ಪ್ರತಿಬಿಂಬ ಸಿಮೆಟ್ರಿ ಅಂತ ಏನು ಹೇಳ್ತೀವಲ್ಲ, ರಚನೆ, ನೇರ ತುದಿಯ ಸ್ಕೇಲ್, ಕೋನಮಾಪಕ ಕೈವಾರವನ್ನು ಬಳಸ್ಕೊಂಡು ನಾವು ಏನು ರಚನೆಗಳನ್ನ ಮಾಡ್ತೀವಲ್ವ, ಸೊ ಅದು, ಹಾಗೆಯೇ ಅಳತೆ, ಇನ್ನೊಂದು ದತ್ತಾಂಶಗಳ ನಿರ್ವಹಣೆ, ದತ್ತಾಂಶ ನಿರ್ವಹಣೆ. ಸೊ ಇದಿಷ್ಟು ಏನು ಪೇಪರ್ 2ಗೆ ಬರುವಂತಹ ಮ್ಯಾಥಮೆಟಿಕ್ಸಲ್ಲಿ ಬರ್ತಕ್ಕಂತಹ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಏನು ಸಿಲೆಬಸ್ ಆಗಿರುತ್ತೆ. ಇನ್ನು ಪೆಡಗಾಗಿ ಅಂತ ಬಂದಾಗ, ಪೆಡಗಾಗಿಕಲ್ ಇಶ್ಯೂಸ್ ಅಂತ ಬಂದಾಗ ನಿಮಗೆ 10 ಪ್ರಶ್ನೆ ಇರುತ್ತೆ. ಬೋಧನಾಶಾಸ್ತ್ರ, ಗಣಿತ ಬೋಧನಾಶಾಸ್ತ್ರ ಅಂತ ಬಂದಾಗ 10 ಮಾರ್ಕ್ಸ್ ಇರುತ್ತೆ. ಸೊ ಇಲ್ಲಿ ಏನೇನು ಸಿಲೆಬಸ್ ಇಟ್ಟಿದ್ದಾರೆ ಪೆಡಗಾಗಿಕಲ್ ಇಶ್ಯೂಸ್ ಅಂತಂದಾಗ, ಗಣಿತದ ಸ್ವಭಾವ ಮತ್ತು ತಾರ್ಕಿಕ ಚಿಂತನೆ ಆಗಿರ್ಬೋದು, ಪಠ್ಯಕ್ರಮದಲ್ಲಿ ಗಣಿತಶಾಸ್ತ್ರದ ಸ್ಥಾನ, ನಾನು ಇದು ಸೇಮ್ ಪೇಪರ್ 1ರಲ್ಲಿ ಕೂಡ ಇತ್ತು, ಪಠ್ಯಕ್ರಮದಲ್ಲಿ ಗಣಿತಶಾಸ್ತ್ರದ ಸ್ಥಾನ ಏನು ಅಂತ ಹೇಳಿ. ಹಾಗೆಯೇ ಗಣಿತಶಾಸ್ತ್ರದ ಭಾಷೆ ಆಗಿರ್ಬೋದು, ಸಮುದಾಯ ಗಣಿತ ಆಗಿರ್ಬೋದು, ಮೌಲ್ಯಮಾಪನ, ರೆಮಿಡಿಯಲ್ teaching ಮತ್ತು ಬೋಧನೆಯ ಸಮಸ್ಯೆಗಳು, ಬೋಧನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನೆಲ್ಲ ಸಮಸ್ಯೆಗಳನ್ನು ಎದುರಿಸ್ತೀವಿ. ಸೊ ಇದೆಲ್ಲವನ್ನು ಕೂಡ ಏನು ಪೆಡಗಾಗಿಕಲ್ ಇಶ್ಯೂಸಲ್ಲಿ ನಾವು ಗಣಿತಕ್ಕೆ ಸಂಬಂಧಪಟ್ಟ ಹಾಗೆ ನೋಡ್ಬೋದು. ಸೊ ಇದು ಏನು ಪೇಪರ್ 2ಗೆ ಸಂಬಂಧಪಟ್ಟ ಹಾಗೆ ಇರುವಂತಹ ಗಣಿತದ ಸಿಲೆಬಸ್ ಆಗಿರುತ್ತೆ. ಇನ್ನು ಸೈನ್ಸ್ ಅಂತ ಬಂದಾಗ ಸೈನ್ಸಲ್ಲಿ ಕೂಡ 30 ಕ್ವೆಶನ್ಸ್ ಇರುತ್ತೆ. ಈ 30 ಕ್ವೆಶನ್ಸಲ್ಲಿ ವಿಷಯ ಸೂಚಿ ಅಂತ ಬಂದಾಗ 20 ಕ್ವೆಶನ್ಸ್ ಬಗ್ಗೆ ಇರುತ್ತೆ, 20 ಮಾರ್ಕ್ಸ್ಗೆ ಇರುತ್ತೆ. ಮತ್ತು ಪೆಡಗಾಗಿಕಲ್ ಇಶ್ಯೂಸ್ ಅಂತ ಬಂದಾಗ 10 ಮಾರ್ಕ್ಸಿಗೆ ಇರುತ್ತೆ. ಸೊ ಇಲ್ಲಿ ಏನರ ಬಗ್ಗೆ ಕೇಳ್ಬೋದು ವಿಜ್ಞಾನ ಅಂತ ಬಂದಾಗ ನೋಡಿ, ವಿಷಯ ಸೂಚಿ ಆಹಾರದ ಬಗ್ಗೆ ಕೇಳ್ತಾರೆ, ಆಹಾರದ ಮೂಲಗಳಾಗಿರಬಹುದು, ಆಹಾರದ ಘಟಕಗಳಾಗಿರ್ಬೋದು, ಹಾಗೆಯೇ ಆಹಾರವನ್ನು ಸ್ವಚ್ಛಗೊಳಿಸೋದು. ಆಹಾರ ಅಂತ ಬಂದಾಗ ಇದಿಷ್ಟು ಕಾನ್ಸೆಪ್ಟ್ನ ನೀವು ಕವರ್ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ವಸ್ತುಗಳು, ದೈನಂದಿನ ಬಳಕೆಯ ವಸ್ತುಗಳಾಗಿರ್ಬೋದು, ಜೈವಿಕ ಪ್ರಪಂಚ, ಚಲಿಸುವ ವಸ್ತುಗಳು, ಮನುಷ್ಯರು ಮತ್ತು ಆಲೋಚನೆಗಳಾಗಿರ್ಬೋದು, ವಸ್ತುಗಳು ಯಾವ ರೀತಿಯಾಗಿ ಕೆಲಸವನ್ನು ಮಾಡುತ್ತೆ, ವಿದ್ಯುತ್ ಪ್ರವಾಹ ಮತ್ತು ವಿದ್ಯುತ್ ಮಂಡಲಗಳಾಗಿರ್ಬೋದು, ಅಯಸ್ಕಾಂತಗಳಾಗಿರಬಹುದು, ಹಾಗೆಯೇ ನೈಸರ್ಗಿಕ ವಿದ್ಯಮಾನಗಳು, ಸ್ವಾಭಾವಿಕ ಸಂಪನ್ಮೂಲಗಳು, ಇದಿಷ್ಟು ಏನು ವಿಷಯ ಸೂಚಿಯಲ್ಲಿ ಬರ್ತಕ್ಕಂತಹ ಪ್ರಶ್ನೆಗಳಾಗಿರುತ್ತೆ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಪೇಪರ್ 2 ಸಬ್ಜೆಕ್ಟ್. ಸೊ ಇನ್ನು ಪೆಡಗಾಗಿಕಲ್ ಇಶ್ಯೂಸ್ ಅಂತ ಬಂದಾಗ, ಬೋಧನಾಶಾಸ್ತ್ರ ಅಂತ ಬಂದಾಗ ವಿಜ್ಞಾನ ಪ್ರಕೃತಿ ಮತ್ತು ರಚನೆ, ವಿಜ್ಞಾನ ಪ್ರಕೃತಿ ಮತ್ತು ರಚನೆ ಬಗ್ಗೆ ಕೇಳ್ತಾರೆ, ಸ್ವಾಭಾವಿಕ ವಿಜ್ಞಾನದ ಗುರಿ ಮತ್ತು ಉದ್ದೇಶಗಳ ಬಗ್ಗೆ ಕೇಳ್ತಾರೆ, ವಿಜ್ಞಾನವನ್ನು ಅರ್ಥ ಮಾಡ್ಕೊಳ್ಳೋದು ಮತ್ತು ಅದರ ಒಂದು ಪ್ರಭಾವವನ್ನು ತಿಳ್ಕೊಳ್ಳೋದ್ರ ಬಗ್ಗೆ ಇರುತ್ತೆ, ಪ್ರಭಾವ ಮತ್ತು ಸಮಗ್ರ ಪ್ರಭಾವ ಅಪ್ರೋಚಸ್ ಹಾಗೆ ಇಂಟಿಗ್ರೇಟೆಡ್ ಅಪ್ರೋಚಸ್ ಬಗ್ಗೆ ಇರುತ್ತೆ, ವೀಕ್ಷಣೆ ಮತ್ತು ಪ್ರಯೋಗವನ್ನು ಕಂಡುಹಿಡಿಯುವುದು, ವೈಜ್ಞಾನಿಕ ವಿಧಾನದಲ್ಲಿ ಯಾವ ರೀತಿಯಾಗಿ ಕಂಡುಹಿಡಿಯೋದು ಅಂತ ಹೇಳಿಬಿಟ್ಟು. ಇನ್ನು ಇನೋವೇಷನ್, ನೂತನ ಪರಿಪಾಠ ಇದ್ರ ಬಗ್ಗೆ ಇರುತ್ತೆ, ಪಠ್ಯವಸ್ತು ಮತ್ತು ಕಲಿಕಾ ಸಾಮಗ್ರಿಗಳಾಗಿರಬಹುದು. ಇನ್ನು ಮೌಲ್ಯಮಾಪನ ಅಂತ ಬಂದಾಗ ಅರಿವಿನ ಮಾನಸಿಕ ಭಾವುಕ ಮೌಲ್ಯಮಾಪನಗಳಾಗಿರುತ್ತೆ. ಇನ್ನು ಸಮಸ್ಯೆಗಳು ಮತ್ತು ರೆಮಿಡಿಯಲ್ teaching. ಸೊ ಇದಿಷ್ಟು ಏನು ಸೈನ್ಸಿಗೆ ಸಂಬಂಧಪಟ್ಟ ಹಾಗೆ, ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಏನಿರುತ್ತೆ ಸಿಲೆಬಸ್ ಆಗಿರೋವಂಥದ್ದು 30 ಮಾರ್ಕ್ಸಿಗೆ. ಸೊ ಇದಿಷ್ಟು ಸಿಲೆಬಸ್ನ ನೀವು ಒಂದು ನೋಟ್ಬುಕ್ಕಲ್ಲಿ ಪಟ್ಟಿ ಮಾಡಿ ಇಟ್ಕೊಂಡ್ರೆ ಈ ಸಿಲೆಬಸ್ ಪ್ರಕಾರನೇ ನೀವು ಓದ್ಕೊತ ಹೋದರೆ ನೀವು ಸೈನ್ಸ್ ಮತ್ತು ಮ್ಯಾಥ್ಸ್ನ ಆರಾಮಾಗಿ ಕ್ಲಿಯರ್ ಮಾಡ್ಬೋದು. 60 ಮಾರ್ಕ್ಸ್ ನಿಮ್ಮ ಕೈಯಲ್ಲಿ ಇದ್ದ ಹಾಗೆ ಈ ಸಿಲೆಬಸ್ ಪ್ರಕಾರ ನೀವು ಓದ್ಕೊಂಡು ಹೋಯ್ತು ಅಂತ ಹೇಳಿದ್ರೆ. ಸೊ ಸೈನ್ಸ್ ಮತ್ತು ಮ್ಯಾಥ್ಸ್ ಆಗಿರ್ಬೋದು, ಹಾಗೆಯೇ EVS ಪರಿಸರ ಅಧ್ಯಯನದ ಬಗ್ಗೆ ಸಿಲೆಬಸ್ ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ಇದು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.